ನಮ್ಮ ದರ್ಶನ್ ಬಾಸ್ ಮೆನ್ಷನ್ ಮಾಡಿರುವಂಥ ಹೊಟ್ಟೆಪಾಡು ಚಾಟ್ಸ್.
ಪುರಿ ಕೇಳಿದ್ರಲ್ಲ,
Bro, thank you so much for the drop. ನಾವು ಹೋಗ್ತಾ ಇದ್ದೀವಿ ಹೊಟ್ಟೆಪಾಡು ಚಾಟ್ಸ್. ಸೊ ನಮ್ಮ ಡಿ ಬಾಸ್ ಹೇಳಿರುವಂತ ಹೊಟ್ಟೆಪಾಡು ಚಾಟ್ಸ್ ಹೋಗ್ತಾ ಇದೀವಿ. ಅಲ್ಲಿ ಯಾವುದು ಬಸ್ ಸ್ಟಾಪ್ ಇಲ್ಲ ಅಂತೆ. ಸೊ ಇವರು ಹೋಗ್ತಾ ಇದ್ರು, ನನಗೆ ಡ್ರಾಪ್ ಮಾಡಿದ್ದಾರೆ ಗುರು. Thank you so much. ನಾವು ಡಿ ಬಾಸ್ ಫ್ಯಾನೇ. ಇದು ಬೈಟು ಕಾಫಿ. ಇದು ಮುಂದೆ ಹೋಗ್ಬೇಕು ಮುಂದೆ ಹೋಗ್ಬೇಕು. ಸೊ ಅವರು ದರ್ಶನ್ ಬಾಸ್ನ ನಿರೀಕ್ಷೆಯಲ್ಲಿ ಅದಾರ, ಹೇಳಾರಂತ ನೆಕ್ಸ್ಟ್ ವೀಕು ಬರ್ಬೋದು. ಸ್ವಲ್ಪ ಕಾಟೇರ ಮೂವಿ ಎಲ್ಲ ಈ ಬ್ಯುಸಿ ಅದಾರಲ್ಲ, ಬಂದು ಬರ್ತಾರೆ ನೋಡ್ರಿ. ಇದೇ location ನೋಡ್ರಿ. ಸೊ ನಮ್ಮ ದರ್ಶನ್ ಬಾಸ್ ಮೆನ್ಷನ್ ಮಾಡಿರುವಂಥ ಹೊಟ್ಟೆಪಾಡು ಚಾಟ್ಸ್.
ಪುರಿ ಕೇಳಿದ್ರಲ್ಲ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಯಾವಾಗಿಂದ ಸ್ಟಾರ್ಟ್ ಆಗಿದೆ ಇದು?
ಸರ್ ನಮ್ಮದು ಸ್ಟಾರ್ಟ್ ಆಗ್ಬಿಟ್ಟು ಮೂರು ವರ್ಷ ಆಯಿತು ಸರ್.
ಮೂರು ವರ್ಷ ಆಯಿತು.
ಹೌದು ಸರ್.
ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ತೀರಾ?
ಸರ್ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಗಂಟೆ ಇರ್ತೀವಿ ಸರ್.
ಓಕೆ, ಏನೇನು ಸಿಗುತ್ತೆ?
ಸರ್ ನಮ್ಮಲ್ಲಿ ಮಸಾಲೆ ಪುರಿ, ಪಾನಿಪುರಿ, ದಹಿಪುರಿ, ಬೇಲ್ಪುರಿ ಎಲ್ಲ, ಬುಟ್ಟಿ ಚಾಟ್ ಇದೆ. ಬುಟ್ಟಿ ಚಾಟ್ ಸ್ಪೆಷಲು ಮತ್ತು ಪಾಪಡಿ ಚಾಟ್ ಸ್ಪೆಷಲು ಸರ್.
ಹಾಂ ಹಾಂ ಹಾಂ
ಒಂದು ಹತ್ತು ಐಟಮ್ ಇದೆ, ಕಮ್ಮಿ ಐಟಮ್ ಇದೆ ಸರ್.
ಓಕೆ. ಅಲ್ಲ, ನೀವು ದರ್ಶನ್ ಬಾಸ್ ಕಣ್ಣಿಗೆ ಬಿದ್ದಿದ್ದು ಹೆಂಗೆ?
ಅದು ಅವ್ರ ದೊಡ್ಡ ಗುಣ ಸರ್ ಒಂದೇದು. ಆಮೇಲೆ ಯಾವತ್ತೂ ಯೂಟ್ಯೂಬ್ ನೋಡ್ಬೇಕಾದ್ರೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಇತ್ತು ನಮ್ಮದು, ಅದನ್ನು ನೋಡಿದ್ದಾರೆ ಸರ್.
ಹಾಂ ಹಾಂ
ಸಂತೋಷ ಪಡ್ಬೇಕು ಸರ್, ಅವರು ನಮ್ಮನ್ನು ಗುರುತಿಸಿದಾರೆ ಅಂದರೆ ಸಂತೋಷದ ವಿಷಯ ಸರ್.
ಇಲ್ಲ, ನಿಮ್ಮ ನಿಮ್ಮ ನಿಮ್ಮದೇ ಪ್ರೇರಣೆ ಆ್ಯಕ್ಚುಲಿ.
<laughs> ಪ್ರೇರಣೆ ಏನೆಂತ ಇಲ್ಲ ಸರ್, ಬಟ್ ಡಿ ಬಾಸ್ ನಮ್ಮನ್ನು ಗುರುತಿಸಿದಾರೆ ಅಂದರೆ ಅದು ದೊಡ್ಡ ಹೆಮ್ಮೆ ವಿಷಯ ಸರ್. ಯಾಕಂದ್ರೆ ಅವರು ಸಾಮಾನ್ಯ ವ್ಯಕ್ತಿ ಅಲ್ವೇ ಅಲ್ಲ ಸರ್, ಸೆಲೆಬ್ರಿಟಿ ಅವರು, ದೊಡ್ಡ ಸೆಲೆಬ್ರಿಟಿ ಸರ್. ಅಂಥವ್ರು ನಮ್ಮನ್ನು ಗುರುತಿಸಿದಾರೆ ಅಂದರೆ ಅದು ನಮ್ಮ ಮಾತು ಸರ್. ಹೇಳಿ ಸರ್ ನೀವು ಹೆಂಗೆ ಅಂತ.
ಏನಾದರೂ ಸಂದೇಶ ಕಳ್ಸಿದ್ರಾ, ಯಾವಾಗ ಬರ್ಬೋದು ಏನಂತ?
ಸರ್ ನನಗೆ ಅವ್ರು ಏನು ಹೇಳಿಲ್ಲ, ಬಟ್ ಅವ್ರ ಜೊತೆಗಿರೋರೊಬ್ಬರು ಹೇಳಿದ್ರು ಮಂಗಳವಾರ ಬುಧವಾರ ಬರ್ಬೋದು ಅಂತ.
ಹಾಂ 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 ಕಾಟೇರ ಫಿಲಮಲ್ಲಿ ಸ್ವಲ್ಪ ಬಿಸಿ ಇದ್ದಾರೆ.
ಯಾವಾಗ ಬರ್ತಾರ ಗೊತ್ತು. ಬಿಜಿ ಇದ್ದಾರೆ ಸರ್, ಬಿಜಿ ಇದ್ದಾರೆ.
ಹಾಂ ಹಾಂ ಬರ್ತಾರೆ.
ಬರಲಿ ಸರ್, ಬರೋದಕ್ಕೆ ಕಾಯ್ತಾ ಇದ್ದೀನಿ sir.
My name is Vinay.
ಹಾಂ ಹಾಂ
Uh, I'm a handicapped person, and he is also. I'm very uh, excited to tell you he has done a very good job and uh, and uh, handicap ಇರೋ ಯಾ ಹ್ಯಾಂಡಿಕ್ಯಾಪ್ ಇರೋರು ಭಾಳ ಕಮ್ಮಿ ಈ ಥರ ಇಂಡಿಪೆಂಡೆಂಟಾಗಿ ದುಡಿಯೋ ಥರ ಮಾಡ್ಕೊಳ್ಳೋದು.
ಪ್ರೇರಣೆ, ಇನ್ಸ್ಪೈ ಇನ್ಸ್ಪೈರಿಂಗ್. ಹ್ಞೂ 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 ಹ್ಞೂ
So I I am also working in multinational company.
Okay.
I am also independently working and earning about thirty to thirty five thousand rupees.
ಹಾಂ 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 ಹಾಂ
Okay, ನೀವು ನೀವು ಯಾವ ಚಾನಲ್ನಲ್ಲಿ ಬರ್ತೀರಾ ಸರ್?
ಸರ್, HUNGRY sound ಅಂತ sir, YouTube channel.
Hungry
Sound, Hungry Sound YouTube channel, Veeresh ಅಂತ.
ನಿಮ್ಮ ಹೆಸರು? ವೀರೇಶ್ ಅಂತ.
ಇಲ್ಲಿದೆ ನೋಡಿ.
ಹಾಂ, ನಿಮ್ಮ
ಸಬ್ಸ್ಕ್ರೈಬ್ ಮಾಡಿ ಸರ್. ಓಕೆ, thank you.
ಅಲ್ಲಲ್ಲ, ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ ಆ್ಯಕ್ಚುಲಿ.
ಹಾಂ ಹೇಳಿ. ಹಾಂ ಹಾಂ
I I I have see I have seen you on the uh, YouTube uh, channels and uh, you have uh, gone to very un, uh, unusual places and tasted very good uh, food.
ಹೌದು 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 ಹೌದು.
Thank you. Thank you very much.
Thank you sir, thank you so much.
Okay.
ಯಾವಾಗಿಂದ ಬರ್ತಾ ಇದ್ದೀರಾ ನೀವು ಇಲ್ಲಿ?
ಸರ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಡಿ ಬಾಸ್ ಹೇಳಿದ್ಮೇಲೆ ಬರ್ತಾ ಇರೋದು ನಾನು.
ಹಾಂ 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 ಹಾಂ
ಟೇಸ್ಟ್ ಮಾಡೋಣ ನೋಡೋಣ ಅಂದ್ಬಿಟ್ಟು ಬಂದಿದ್ದೀನಿ ನಾನು. ನಮ್ಮ ತಾಯಿನ ಕರ್ಕೊಂಡು ಬಂದಿದ್ದೀನಿ.
ಹ್ಞೂ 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 ಹೇಗನ್ನಿಸ್ತು?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಅಲ್ಲ? ನೋಡಿ, ಅವರು ಇಷ್ಟವಾದಂಥ ಬುಟ್ಟಿ ಚಾಟ್ಸ್ ತಿಂತಾರೆ. ಸರ್ ಬಂದಿದ್ದೀರಾ ಯಾವಾಗ ಯಾವಾಗಾದರೂ?
ಅಣ್ಣ ಇನ್ನೊಂದು ಬುಟ್ಟಿ ಚಾಟ್ ಹಾಕಿ, ಇನ್ನೊಂದು ಬುಟ್ಟಿ ಚಾಟ್ ಹಾಕಿ.
ಸೆಕೆಂಡ್ ಟೈಮ್ ಇದು. ಏನು ಇಷ್ಟ ಆಗುತ್ತೆ ನಿಮಗಿಲ್ಲಿ?
ಪಾಪಡಿ ಚಾಟ
ಇಲ್ಲ ಅವರೇ ಹೇಳಿ. ಏ
ಹೇಳಕ್ ನೀವು ಬಿಡ್ತಾ
ಅಣ್ಣ ಬಂತಣ್ಣ, ಒಂದೇ ನಿಮಿಷ. ಅಲ್ಲಿ ಪಾನಿಪುರಿ ಪ್ಯಾಕೆಟ್ ಕೊಡು, ಪಾನಿಪುರಿ ಹೊಡಿ ಬಿಡ ಅದನ್ನ,
ಮೇಡಮ್, ನಿಮ್ಗೇನು ಇಷ್ಟ ಆಗುತ್ತೆ ಇಲ್ಲಿ?
ನಾವು ಫಸ್ಟ್ ಟೈಮ್.
ಮಾತಾಡ್ಕೊಂಡು ಬುಟ್ಟಿ ಚಾಟ್ ಹಾಕಿ.
ನೀವು ಫಸ್ಟ್ ಟೈಮ್ ಸರ್ ನಿಮಗೆ?
ಹಾಕ್ತಾನೆ ಕೊಡೋದು ಬಿಡೋದು ಬಾಯ್ಲಿ
ಹ್ಞೂ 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 ಲೋಕಲ್ಲ ನೀವು?
ಹಾಂ,
ಇದಕ್ಕಿಂತ ಮುಂಚೆ ಒಂದ್ಸರಿ ಬಂದಿದ್ವಿ.
ಹಾಂ ಹಾಂ
ನಾಗರಭಾವಿ ಸರ್ಕಲ್ ಇಂದ.
ಇದಕ್ಕಿಂತ ಮುಂಚೆ ಒಂದ್ಸರಿ ಬಂದು ತಿನ್ಕೊಂಡು ಹೋಗಿದ್ವಿ.
ಓಕೆ, ಅವಾಗ ಹೆಂಗೆ ಅನಿಸ್ತು, ಇವಾಗ ಹೆಂಗೆ ಅನಿಸ್ತಾ ಇದೆ?
ಚೆನ್ನಾಗಿದೆ. ಅವಾಗ ಚೆನ್ನಾಗಿತ್ತಲ್ಲ ಸರ್? ಹೌದು, ಭಾಳ ಚೆನ್ನಾಗಿತ್ತು.
ಹಾಂ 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 ಅವಾಗ ಟೇಸ್ಟ್ ಇತ್ತು, ಇವಾಗ ಜಾಸ್ತಿ ಟೇಸ್ಟಿ ಅನ್ನಿಸ್ತಾ ಇದೆ.
ಇವಾಗ ಇವಾಗ ನಮ್ಮನ್ನು ಕರ್ಕೊಂಡ್ ಬಂದಿದ್ದಾರೆ. ನಮ್ಮ ಡಿ ಬಾಸ್, ಇವ್ರು ಡಿ ಬಾಸ್ ಅಭಿಮಾನಿ ಫುಲ್ಲು.
ಓಕೆ,
ಫಸ್ಟ್ ಶೋನೇ ಹೋಗಿದ್ದಾರೆ. ಅದಕ್ಕೆ ಇವಾಗ ನಮ್ಮ
ಕಾಟೇರ ಹೆಂಗಿದೆ ಮೂವಿ?
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ.
ಅದಕ್ಕೆ ನಮ್ಮನ್ನು ಕರ್ಕೊಂಡ್ ಬಂದಿದ್ದಾರೆ.
ಹ್ಞೂ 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 ಹೌದಾ?
ಹಾ ಹಾ ತಿಂತಾ ಇದೀವಿ ಇವಾಗ.
ನೀ ಏನು ತಿಂದೆ ಇಲ್ಲಿ? ಪಾನಿಪುರಿ. ಆಮೇಲೆ ನಮಗೇನು ಟೇಸ್ಟ್ ಮಾಡಿಸ್ತೀರಾ?
ಹೇಳಿ. ಕಾಮನ್ ಸರ್ ಬುಟ್ಟಿ ಚಾಟ್, ಅದೇ ನಮ್ದು ಸ್ಪೆಷಲ್ ಹೈಲೈಟ್ ಐಟಮು, ಅದೇ ಟ್ರೈ ಮಾಡಿ.
ಬುಟ್ಟಿ ಚಾಟ ಕೊಡಿ ಒಂದು. ಹಾಂ ಹಾಂ ಹಾಂ
ಬುಟ್ಟಿ ಚಾಟ್ ಹಾಕಿ ಒಟ್ಟು ಮೂರು ಹಾಕಿ, ಗುರುಗಳೇ ಒಂದು ಇಲ್ಲೇನಾ?
ಬುಟ್ಟಿ ಚಾಟ್ ಏನೇನು ಹೋಗುತ್ತೆ? ಮಸಾಲ, ಓಕೆ, ಬೂಂದಿ, ಈರುಳ್ಳಿ, ಶೇಂಗಾ ಹಾಕಿದ್ರು, ಆಮೇಲೆ ಹಾಂ ಪುರಿ ಹಾಕಿದ್ರು,
ಕೊಡೋಣ, ಇನ್ನೊಂದೊಂದು ಪಾನಿಪುರಿ ಕೊಡೋಣ, ಎರಡು ಕೊಡೋಣ ಫ್ರೀ. ನೀ ಯಾಕೆ ಬೇಡ ಅಂದೆ ಯಾವಾಗಲೇ?
ಮತ್ತು ಇನ್ನೊಂದು ಸ್ವಲ್ಪ ಪುರಿ ಹಾಕಿದ್ರು, ಪಾಪಡಿ, ಹ್ಞೂ ಅದಕ್ಕೆ ಸ್ವಲ್ಪ ಮಸಾಲ ಹೋಗುತ್ತೆ,
ಅವ್ರು ಇವಾಗ ಕೊಟ್ಟವ್ರು, ಸುಮ್ಮನೆ ತಿನ್ಬೇಕಷ್ಟೇ. ಇವಾಗ ಇವಾಗ ಒಂದ್ಸಲ ಆಮೇಲೆ ಇನ್ನೊಂದು ಕೊಡ್ತಾರೆ.
ಪುದೀನ ಚಟ್ನಿ,
ತಿನ್ನಪ್ಪ,
ಆಮೇಲೆ ಕೆಂಪು ಚಟ್ನಿ,
ನೀನೇ ಕೇಳು.
ಹಂಗೆ ಒಂದು ಹತ್ತು ಪೂರಿ ಹಾಕೋ ರಂಗನ ಬುಟ್ಟಿ ಚಾಟ್ದು
ಬೇಕಿರೋ ನಿನ್ನ ನಮ್ಗೆ
ಹುಣಸೆ ಹಣ್ಣು, ಬೆಲ್ಲ,
ಪೂರಿ ಹಾಕೊಡ ಹಾಕಿ
ನಾವು ಕೇಳೋರು ಬೈತಾರೆ.
ಸ್ವಲ್ಪ ಗರಂ ಮಸಾಲ, ಚಾಟ್ ಮಸಾಲ. ಓ, ಇದು ಹಿಂಗಿದೆ. ಇದೆಲ್ಲ ತಿರುಸಿ ಇದೇನು ಮಾಡುತ್ತೆ, ಪುಟ್ಟಿಗೆ ಹೋಗುತ್ತೆ.
ಇದೆಯಾ ಈರುಳ್ಳಿ ತಗೋ.
ಹ್ಞೂ ಹ್ಞೂ ಹ್ಞೂ
ಒಟ್ಟಿಗೆ ಒಂದು ಐದು ಪ್ಲೇಟ್ ಜೋಡಿಸಿ ಬುಟ್ಟಿ ಚಾಟ್ ತೋರಿಸಿ ಕೊಡಿ
ಅದನ್ನು ಒಂದೊಂದು ಒಂದೊಂದಕ್ಕೆ ಆಗೋದು ಇಲ್ಲಿ ಪುಟ್ಟಿ.
ಸರ್. ಓಕೆ ಓಕೆ, ಪಾಪಡಿ ಮುಗೀತು ಸರ್. ಸರಿ ಇತ್ತಾ? ಏನಾಯಿತು? ನೂರ ಎಪ್ಪತ್ತು ಸರ್. ಅಣ್ಣ ಮೊಸರು ಹಾಕೊಳ್ಳಿ ಅಣ್ಣ.
ಫಸ್ಟ್ ಇದು ಬುಟ್ಟಿ ತಿನ್ನೋಣ, ಆಮೇಲೆ.
ಏನು ಹೇಳಿ?
ಹಾಂ,
ಮೊಸರು ಕಣ ಒಂಚೂರು.
ಇದು ಇದು ಇವಾಗ ಇನ್ನೊಂದು ಬೇರೆ ರೇಟ್ ಕೊಡ್ತೀನಿ ಪಾಪಡಿ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಬುಟ್ಟಿ ಚಾಟ್ ಹಾಕಿ. ನಾಲ್ಕು ನಾಲ್ಕು ಐದು ಇದೆ
ಈಚ ಕುತ್ಕೊಳ್ಳಿ. ಇವಾಗ ಬಂತು ಬಂತು.
ಸರ್. ಬುಟ್ಟಿ ಚಾಟ್ ತೊಗೊಳ್ಳಿ.
ಅಣ್ಣ ನಮ್ದೊಂದು.
ಹಾಂ, ಕೊಡಿ ಸರ್, ನಿಮಗೆಲ್ಲ ಕೊಡಿ. ಅದು ಸರ್ಗೆ ಒಂದು ಕೊಡಿ.
ಬುಟ್ಟಿಯಲ್ಲಿ ಫೋಟೋ
Okay boss, okay, thank you
ಅಣ್ಣ ಎಷ್ಟು ಸರ್ ಇದಕ್ಕೆ?
sir. ಐವತ್ತು ರೂಪಾಯಿ ಬುಟ್ಟಿ ಚಾಟ್, ಐವತ್ತು ಸರ್.
ಇದು Fifty rupees.
ಇನ್ನೂ ಎರಡು ಹಾಕಿ ಅಣ್ಣ ಬುಟ್ಟಿ ಚಾಟು. ಇನ್ನೆರಡು ಹಾಕಿ.
ಚಾಟ್ ಇಲ್ಲಿ ಫೇಮಸ್ ಸರ್. ಇವ ಪ್ರವೀಣ್ ಅಂತ. ಸೊ ನಮ್ಮ ಕಾಸು ದೋಸ್ತ, ಅಷ್ಟೊಂದು ಕಾಸಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಕಾಸು ದೋಸ್ತು. ಸೊ ನಮ್ಮ ರಂಗಭೂಮಿಗೆ ಇಂಟ್ರೊಡ್ಯೂಸ್ ಮಾಡಿದಂಥ ವ್ಯಕ್ತಿ ಇವರು.
ತೊಗೊಳ್ಳಿ ಸರ್.
ಹೆಂಗಿದೆ ಸರ್ ಬುಟ್ಟಿ ಚಾಟು?
ನಾರ್ಮಲ್ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಅಲ್ಲ? ಹ್ಞೂ ಹ್ಞೂ
ಏ ಸಾಕು ಗುರು, ಈಗ ತಾನೇ ಲೇಟಾಗಿ ಊಟ ಮಾಡಿದ್ದೀನಿ.
ಚಲೋ ಐತಿ ಬುಟ್ಟಿ ಚಾಟ್. ಐದು ಬುಟ್ಟಿ ಕೊಡ್ತಾರ, ಶೇಂಗಾ ಹಾಕಿರೋ, ಮಸಾಲ ಹಾಕಿರೋ, ಅದೆಲ್ಲ ಮಸಾಲೆ ರೆಡಿ ಮಾಡ್ತಾರೆ ಫಸ್ಟು. ಪೂರಿ ಗಿರಿ ಏನೋ ಹಾಕಿ ಅದೆಲ್ಲ ಕ್ರಷ್ ಮಾಡಿ ಹಾಕಿ. ಸೊ ನಾನು ಅಲ್ಲಿಂದ ವೈಟ್ ಫೀಲ್ಡಿಂದ ಇಲ್ಲಿ ಬಂದಿದ್ದಕ್ಕೂ ಸಾರ್ಥಕ ಆಯಿತು.
ಟಿ ಶರ್ಟ್ ಕೊಟ್ಟಿದ್ದಾರೆ, ಇದಕ್ಕೊಂದು ವೀಡಿಯೋ ಮಾಡಬೇಕಿತ್ತಲ್ಲ ನೀವು.
ಇದು ಟಿ ಶರ್ಟ್ ಕೊಟ್ಟಿಲ್ಲ ಅಣ್ಣ, ಇದು ನಾವು ನಾವು ಮಾಡಿಸಿರೋದು, ನಾವು ಪ್ರಿಂಟ್ ಹಾಕ್ಸಿರೋದು. ನೋಡಿ HUNGRY Sound ಹೊಸ ಟಿ ಶರ್ಟ್ ಹೆಂಗಿದೆ, ಬುಟ್ಟಿ ಚಾಟ್ ಹೆಂಗಿದೆ,
ಹ್ಞೂ, ಸೂಪರ್ ಆಗಿದೆ, ಚೆನ್ನಾಗಿದೆ,
ಸಾಕತ್ತಾಗಿದೆ. ಹೆಂಗನ್ಬೇಕು?
ಸಖತ್ತಾಗಿದೆ.
ಹ್ಞೂ ಹೆಂಗಿದೆ ಅನ್ಬೇಕು?
ಸಕ್ಕತ್ತಾಗಿದೆ,
ಸಾಕತ್ತಾಗಿದೆ. ಕೈ ಮಾಡ್ಬೇಕು ಹಿಂಗೆ.
ಸಕ್ಕತ್ತಾಗಿದೆ.
ಹ್ಞೂ ಗುಡ್. ನೋಡಿ ಸೂಪರ್ ಡೂಪರ್ ಲೈಟ್ ಹಾಕ್ಸಿದ್ದಾರೆ, ಸಾಕತ್ತಾಗಿದೆ.
ನೀವು ಕೊಡ್ತೀನಿ ಮೇಲೆ
ಸಖತ್ತಾಗಿದೆ.
ಸರ್. ಮಸಾಲೆ ತೊಗೊಳ್ಳಿ, ಮಸಾಲೆ ಹೇಳಿದ್ರಲ್ಲ.
ಸೊ ತುಂಬ ಚೆನ್ನಾಗಿತ್ತು. ನಾವು ಬುಟ್ಟಿ ಚಾಟ್ಸ್ ತಿಂದ್ವಿ. ಅವಾಗೆಲ್ಲ ಜನ ಜಾಸ್ತಿ ಆಗ್ಬಿಟ್ಟಾರ. ಅವಾಗ ನಾವು ಸ್ವಲ್ಪ ಕಮ್ಮಿ ಇತ್ತು, ಹಿಂಗಾಗಿ ನಮ್ಮ ಬುಟ್ಟಿ ಚಾಟ್ಸ್ ಸಿಕ್ತು. ಈಗ ಬಂದವ್ರಿಗೆ ಬುಟ್ಟಿ ಚಾಟ್ಸ್ ಇಲ್ಲ. ನೀವು ಬರ್ರಿ. ಸೊ ನಮ್ಮ ಡಿ ಬಾಸ್ ಮೆನ್ಷನ್ ಮಾಡಿರುವಂಥ ಹೊಟ್ಟೆಪಾಡು ಚಾಟ್ಸ್ ಇದೇನೆ ನಾಗರಬಾವಿಲಿ. ಇಲ್ಲೊಂದು ಬೈಟು ಕಾಫಿ ಬರುತ್ತೆ, ಬೈಟು ಕಾಫಿ ಪಕ್ಕದಲ್ಲೇ ಅಂಗಡಿ ಹಾಕೋದು. ಅಲ್ಲಿ ಏನೋ ಕೆಲಸ ನಡೆದ, ಅದಕ್ಕೆ ಅವ್ರು ಇಲ್ಲಿ ಹಾಕ್ಯಾರ. ಸೊ ಬನ್ನಿ, ಚೆನ್ನಾಗಿರುತ್ತೆ, ಟೇಸ್ಟು ಸೂಪರ್ ಆಗಿದೆ, ಚೆನ್ನಾಗಿದೆ, ನಿಮಗೆ ಇಷ್ಟ ಆಗೇ ಆಗುತ್ತೆ. ಓಕೆ, ಇದೇ ಥರ ನಮ್ಮ HUNGRY Sound support ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವಿಡಿಯೋ ಒಂದಿಗೆ ಸಖತ್ತಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ take care, bye bye, see you. ಹ್ಞೂ.